ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ, ಆಚೆ ಚಪ್ಪಲಿ ಬಿಡ್ತೀವಿ, ವಾಪಸ್ ಬಂದು ನೋಡಿದರೆ ಬಿಟ್ಟ ಚಪ್ಪಲಿ ಇರುವುದಿಲ್ಲ. ಯಾಕೆ? ಯಾರೋ ತೆಗೆದುಕೊಂಡು ಹೋಗಿರ್ತಾರೆ. ಇದರ ಅರ್ಥವೇನು? ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ ಅಥವಾ ಯಾರಾದರೂ ಸಮಾರಂಭಕ್ಕೆ ಹೋಗಿರ್ತೀವಿ, ಅಲ್ಲಿ ಚಪ್ಪಲಿ ಬಿಟ್ಟು ಹೋಗೋ ಸಂದರ್ಭ ಬಂದಾಗ ಆಚೆ ಬಿಟ್ಟು ಒಳಗಡೆ ಹೋಗಿರ್ತೀವಿ, ವಾಪಸ್ ಬಂದ ಮೇಲೆ ನೋಡಿರ್ತೀವಿ, ಅಲ್ಲಿ ಬಿಟ್ಟ ಚಪ್ಪಲಿ ಇರುವುದಿಲ್ಲ. ಯಾಕೆ? ಇದಕ್ಕೆ ಕಾರಣ ಹುಡುಕುವ ಮುಂಚೆ ಈ ಚಪ್ಪಲಿಗೆ ಅಧಿಪತಿ ಯಾರು ಅಂತ ಮೊದಲು ನೋಡಬೇಕಾಗುತ್ತದೆ. ಹೌದು, ಈ ಚಪ್ಪಲಿಗೆ ಶುಕ್ರ ಅಧಿಪತಿ ಅಂತ ಕರಿತೀವಿ. ಪಾದರಕ್ಷೆ ರಕ್ಷಣೆ ಕೊಡುವನೇ ಶನಿ ಅಂತ ಕರಿತೀವಿ. ಹುಟ್ಟಿದಾಗಿನಿಂದ ಹಿಡಿದು ಕೊನೆಯ ದಿನಗಳವರೆಗೂ ಹಲವಾರು ರೀತಿಯ ತಪ್ಪುಗಳನ್ನು ಮಾಡಿರ್ತೀವಿ, ಅದಕ್ಕೆ ಶಿಕ್ಷೆ ಕೂಡ ಕೊಟ್ಟಿರ್ತಾನೆ, ಅನುಭವಿಸ್ತಾ ಇರ್ತೀವಿ. ಆದರೆ ಕೆಲವು ತಪ್ಪುಗಳು ನಾವು ಮಾಡದೇ ಇದ್ದರೂ ತಾನಾಗೇ ಆಗಿರುತ್ತದೆ. ಆ ತರಹ ತಪ್ಪಿಗೆ ಪರಿಹಾರ ಆಗಲಿ ಅಂತಲೇ ಕರ್ಮ ಸೃಷ್ಟಿ ಆಗಿರುತ್ತದೆ. ಹೌದು, ವಿಷಯಕ್ಕೆ ಬಂದರೆ ಚಪ್ಪಲಿ ಕದಿಯಲಿ ಅಂತಾನೆ ಕೆಲವರ ಮನಸ್ಸಿನ ಮೇಲೆ ರಾಹುವಿನ ಪ್ರಭಾವ ಬಿದ್ದಾಗ ಅವರು ಬಿಟ್ಟ ಚಪ್ಪಲಿಯನ್ನು ಕದಿಯುತ್ತಾರೆ. ಕೇತುವಿನಿಂದ ನಾವು ಮಾಡಿರುವ ತಪ್ಪಿಗೆ ಪರಿಹಾರ ಕೇತು ಗ್ರಹ ಕೊಡ್ತಾನೆ. ಅಂದರೆ ನಾವು ಗೊತ್ತಿಲ್ಲದ ರೀತಿಯಲ್ಲಿ ಮಾಡಿದ ತಪ್ಪುಗಳಿಗೆ ಬೇರೆಯವರಿಗೆ ವರ್ಗಾವಣೆ ಮಾಡುವ ರೀತಿ ಇದು ಆಗಿರುತ್ತದೆ. ನಮ್ಮ ಚಪ್ಪಲಿ ಯಾರು ಕದೀತಾರೋ ಅವರು ನಮ್ಮ ಕಷ್ಟಗಳನ್ನು ಸ್ವೀಕರಿಸುತ್ತಾರೆ, ಹಾಗೆ ನಮ್ಮ ಕಷ್ಟದಿಂದ ಮುಕ್ತಿ ಕೊಡ್ತಾರೆ. ಚಪ್ಪಲಿ ವಿಷಯದಲ್ಲಿ ಹಳೆಯದು ಅಥವಾ ಹೊಸದು ಅಂತ ಪ್ರಶ್ನೆ ಬರುವುದಿಲ್ಲ. ಅಕಸ್ಮಾತ್ ಈ ಥರ ಸಂದರ್ಭ ಬಂದಾಗ ಚಪ್ಪಲಿ ಕದ್ದವನನ್ನು ಬೈಯಬೇಡಿ, ನಿಮ್ಮ ಕಷ್ಟ ಮುಕ್ತಿ ಸಿಕ್ಕಿತು ಅಂತ ಖುಷಿ ಪಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.